ಪುರಾಣ ಕಾಲದಲ್ಲಿ ಅಜಪುರ ಅಂತ ಕರೀತಿದ್ದ ಊರು ನಮ್ಮ Brahmavara. ಇಲ್ಲಿ ಏನಿಲ್ಲ ಹೇಳಿ? ಶಾಲೆ, ಕಾಲೇಜು, ಜಿಮ್, ಆಸ್ಪತ್ರೆ, ದೊಡ್ಡ ದೊಡ್ಡ ಮಳಿಗೆಗಳು ಎಲ್ಲವೂ ಇದೆ. ಆದರೆ ಇಲ್ಲದಿರುವುದು ಸರ್ವಿಸ್ ರಸ್ತೆ ಹಾಗೂ ಫ್ಲೈಓವರ್. Brahmavara ಬ್ರಹ್ಮನ ವರದಿಂದ ಸೃಷ್ಟಿಯಾದ ಊರಂತೆ. ಆದರೆ ಇತ್ತೀಚೆಗೆ ಸರಣಿ ಅಪಘಾತಗಳಿಂದ ಅಮಾಯಕರು ಜೀವವನ್ನು ಕಳೆದುಕೊಳ್ತಿದ್ದಾರೆ. ನಿಧಾನವಾಗಿ ಶಾಪಗ್ರಸ್ತ ಊರಾಗಿ ಬದಲಾಗ್ತಾ ಇದೆ. ಮೊನ್ನೆಯಷ್ಟೇ ನಡೆದ ವಂಶ್ನ ಆಕಸ್ಮಿಕ ಮರಣ ನನ್ನನ್ನು ತುಂಬ ಕಾಡ್ತಾ ಇದೆ. ವಂಶ್ ಆರನೇ ತರಗತಿಯ ಪುಟ್ಟ ಹುಡುಗ. ಶಾಲೆಗೆ ಹೋಗೋ ತರಾತುರಿಯಲ್ಲಿ ರಸ್ತೆ ದಾಟ್ತಾ ಇದ್ದ. ಅದೆಲ್ಲಿಂದಲೂ ಬಂದು ಅಪ್ಪಳಿಸಿದ ಕಾರಿನ ರಭಸಕ್ಕೆ ಆತನ ಪ್ರಾಣಪಕ್ಷಿಯೇ ಹಾರಿ ಹೋಗಿತ್ತು. ತಂದೆ ತಾಯಿಯ ಕನಸು ಕನವರಿಕೆಗಳು ನುಚ್ಚು ನೂರಾಗಿತ್ತು. ಇದಕ್ಕೆಲ್ಲ ಕಾರಣ ಅಸಮರ್ಪಕವಾದ ಹೆದ್ದಾರಿ ಹಾಗೂ ಸರಿಯಾದ ಸರ್ವಿಸ್ ರಸ್ತೆ ಇಲ್ಲದಿರುವುದು. ನಿನ್ನೆಯ ದಿನ ಶಾಲಾ ಕಾಲೇಜು ವಿದ್ಯಾರ್ಥಿಗಳು, Brahmavara ದ ನಾಗರಿಕರು, ವಿವಿಧ ಸಂಘಟನೆಗಳು ಬೃಹತ್ ಪ್ರತಿಭಟನೆಯನ್ನ ಮಾಡಿ ಸಮಸ್ಯೆ ಬಗೆಹರಿಸುವಂತೆ ತಾಲೂಕು ಸೌಧಕ್ಕೆ ತೆರಳಿ ತಹಶೀಲ್ದಾರಿಗೆ ಮನವಿಯನ್ನು ಕೊಟ್ಟಿದ್ದೇವೆ. ನಮ್ಮ ಮನವಿ ಕಸದ ಬುಟ್ಟಿ ಸೇರದೆ ನಮ್ಮನ್ನಾಳುವವರು ನಮ್ಮ ಕಡೆಗೆ ತುಸು ದೃಷ್ಟಿ ಹರಿಸಿ ನಮ್ಮ ಬೇಡಿಕೆ ಈಡೇರಿಸಲಿ ಅನ್ನುವುದು ನಮ್ಮ ಆಶಯ. ಹಾಗೆ ನಮ್ಮನ್ನಗಲಿದ ಪುಟ್ಟ ಬಾಲಕ ವಂಶ್ಗೆ ಭಾವಪೂರ್ಣ ಶ್ರದ್ಧಾಂಜಲಿ. ಆತನ ತಂದೆ ತಾಯಿಗೆ ದುಃಖ ಭರಿಸುವ ಶಕ್ತಿ ಆ ಭಗವಂತ ನೀಡಲಿ.